ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಾಲಿ ಮಾತಾಡ್ತಾ ಇದ್ದೀನಿ. ಇದೇ 29, 30ಕ್ಕೆ ಕೂಡಲ ಸಂಗಮದಲ್ಲಿ ನಡೀತಿರುವಂತಹ ಅನುಭವ ಮಂಟಪ ಬಸವಾದಿ ಶರಣರ ವೈಭವದ ಕಾರ್ಯಕ್ರಮಕ್ಕೆ, ಬಸವ ಜಯಂತಿನ ಆಚರಿಸೋದಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ಬನ್ನಿ. See all.
Hi, ನಮಸ್ಕಾರ. ನಾನು ನಿಮ್ಮ ಹರ್ಷಿಕಾ ಪೂಣಚ್ಚ. ಇದೇ ಏಪ್ರಿಲ್ 29, 30ನೇ ತಾರೀಕು ಕೂಡಲ ಸಂಗಮದಲ್ಲಿ ನಡೀತಾ ಇರುವಂಥ ಅನುಭವ ಮಂಟಪ ಬಸವಾದಿ ಶರಣರ ವೈಭವದ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ಕೂಡ ಬನ್ನಿ. ಈ ಅದ್ಭುತ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹಾಡು ಹೇಳೋಣ, ಈ ಬಸವನ್ನ ನೆನೆಸ್ಕೊಳ್ಳೋಣ, ಅದ್ಭುತ ಕಾರ್ಯಕ್ರಮ ಮಾಡೋಣ. ನೀವು ಬನ್ನಿ, ನಾನು ಬರ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ಸಪ್ತಮಿ ಗೌಡ. ಇದೇ ತಿಂಗಳು 29 ಹಾಗೂ 30ನೇ ತಾರೀಕಿನಂದು ಕೂಡಲ ಸಂಗಮದಲ್ಲಿ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ರೂ ನಾನಲ್ಲಿ ಭೇಟಿ ಆಗ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಾನ್ವಿತಾ ಕಾಮತ್ ಮಾತಾಡ್ತಾ ಇದ್ದೀನಿ. ಬಾಗಲಕೋಟೆಯ ಕೂಡಲ ಸಂಗಮದಲ್ಲಿ ಇದೆ 29, 30ನೇ ತಾರೀಕು ಬಸವಾದಿ ಶರಣರ ವೈಭವ ಸಾಂಸ್ಕೃತಿಕ ಉತ್ಸವ ನಡೀತಾ ಇದೆ. ಕೂಡಲ ಸಂಗಮಕ್ಕೆ ಬರಬೇಕು ಅಂತ ಬಹಳಷ್ಟು ವರ್ಷದ ಆಸೆ ಕೊನೆಗೂ ಈಡೇರ್ತಾ ಇದೆ. ನಾಳೆ ನಿಮ್ಮನ್ನೆಲ್ಲರೂ ಭೇಟಿ ಮಾಡ್ತಿದ್ದೀನಿ. ಸಿಗೋಣ.